ವರ್ಕ್ ಮಾಡ್ತಾ ಇದ್ರು, ಅದ್ರ ತಕ್ಕಂಗೆ ಕೆಲಸ ಆಗ್ತಾ ಇತ್ತು.
ತಗೋತಿದ್ರು, ಅದೇ ರೀತಿ ದುಡಿಮೆ ವರ್ಕ್ ಮಾಡ್ತಾ ಇದ್ರು.
ಹೌದು.
ಈಗ ಇವರು ಯಾರು ಇದನ್ನೆಲ್ಲ ಮಾಡ್ತಾ ಇಲ್ಲ. ಸೊ ಅವರಿಗೆಲ್ಲರಿಗೂ ತುಂಬ ಟೆನ್ಷನ್, ಅಯ್ಯೋ ನನಗೆ ಪಿತ್ತದ ಬಗ್ಗೆ ಇದಾಗಿದೆ ಹಾಗಾಗಿದೆ ಅಂತ. ಹಾಗಾಗಿ ಏನದು
ಬಹುತೇಕ ನಮ್ಮ ಲೈಫ್ ಸ್ಟೈಲ್ ಹಂಗೆ ಆಗಿದೆ, ಕೂತ್ಕೊಂಡು ಕೆಲಸ ಮಾಡೋದೇ ಜಾಸ್ತಿ.
ಹೌದು ಹೌದು ಹೌದು
IT BT ಕಂಪನಿಗಳು ಎಷ್ಟು 12 ಅವರ್ ಕೂತ್ಕೊಂಡಲ್ಲೇ ಇರ್ತಾರೆ, ಬೊಜ್ಜು ಬೆಳೆದೆ ಇನ್ನೇನಾಗುತ್ತೆ ಅಂತ.
ಹೌದು ಹೌದು ಹೌದು.
ಸೊ ಯಾರು ಮಾಡ್ತಾರೆ ಫಿಸಿಕಲ್ ಆಕ್ಟಿವಿಟೀಸು?
ಹಾ
ಮಿನಿಮಮ್ ಒಂದು 20 ಮಿನಿಟ್ಸು 30 ಮಿನಿಟ್ಸು ನಮ್ಮ ಸ್ವಂತ ದೇಹದ ಮೇಲೆ ಅಲ್ವಾ, ನಮ್ಮ ಫಿಸಿಕಲ್ ಆಕ್ಟಿವಿಟೀಸ್ ಮೇಲೆ ಜನ ಇನ್ವೆಸ್ಟ್ ಮಾಡಲಿಕ್ಕೆ ರೆಡಿ ಇಲ್ಲ. ಸೊ ಆ ಟೈಮಲ್ಲಿ ಜನ ತುಂಬ ವರಿಡ್ ಆಗ್ತಾರೆ. ಆಮೇಲೆ ಜನ ಹೇಳುವಂಥ ದೂರ ಏನಂತಾರೆ, ಮೇ ಬಿ ನಾನು ಹಾಲು ತೊಗೊಂಡಿಂದ ಬರ್ತಾ ಇದೆ, ಇಲ್ಲಾಂದರೆ ನಾನು ಫುಡ್ ತೊಗೊಂಡಿಂದ ಬರ್ತಾ ಇದೆ, ಇಲ್ಲಾಂದರೆ ನಾನು ತಿನ್ನೋ ಹಣ್ಣಲ್ಲೇ ಕೆಮಿಕಲ್ಸ್ ಇರೋದ್ರಿಂದ ಬರ್ತಾ ಇದೆ ಅಂತೇಳಿ ಜನ ದೂರ ಮಾಡ್ತಾರೆ. ಬಿಟ್ಟರೆ ಜನರಿಗೆ ಫಿಸಿಕಲ್ ಆಕ್ಟಿವಿಟೀಸ್ ನನ್ನಿಂದ ನಾನು ಏನು ಮಾಡ್ಕೊಳ್ಬೇಕು ಅನ್ನೋದಂತ ಜನ ಮುಂದೆ ಬರ್ತಾ ಇಲ್ಲ. ಸೊ ಅದೊಂದು ಮೇನ್ ವಿಷಯ ನಾ ಇಲ್ಲಿ ಮಾತಾಡೋದು. ಯಾಕಂದರೆ ಫ್ಯಾಟಿ ಲಿವರ್ ಪ್ರಾಬ್ಲಮ್ಸು ಇರುವಂಥದ್ದು ತುಂಬ ಜನ ಬರ್ತಾರೆ. ಮತ್ತು ಜನ ತುಂಬ ಎಲ್ಲ ಆದಮೇಲೆ ಜನ ತುಂಬ ಅವೇರ್ನೆಸ್ ಬರುತ್ತಾರೆ. ಸೊ ಈಗಲೂ ಮತ್ತೆ ಇನ್ನೊಂದು ಕೆಲವರಂದರೆ ಅಟ್ ಆಲ್ಕೋಹಾಲಿಕ್ಕು ಇಲ್ದಿದ್ದವ್ರದ್ದು ಕೂಡ ಫ್ಯಾಟಿ ಲಿವರ್ ಇದೆ ಅಂತೇಳಿ, ಆಲ್ಕೋಹಾಲ್ ಇಲ್ಲದೇ ಇದ್ದವ್ರದ್ದು ಕೂಡ ಫ್ಯಾಟಿ ಲಿವರ್ ಬರ್ತಾ ಇದೆ. Main of physical activities, lack of proper food intake, ಪ್ರಾಪರಾಗಿ food ತಗೊಳ್ತಾ ಇಲ್ಲ. ಸೊ ಇನ್ನೊಂದಿತ್ತು, ನಾರ್ಮಲಾಗಿ ನಾನ್ ವೆಜ್ ತೊಗೊಳ್ಬೋದು, ಇಲ್ಲ ಎಗ್ ತೊಗೊಳ್ಬೋದು, ಪ್ರೋಟೀನ್ಸ್ ತೊಗೊಳ್ಬೋದು, ಅದು ಒಳ್ಳೇದಂತೇಳಿ. ಬಟ್ ಜನರಿಗೆ ಅಲ್ಲಿ ಕೂಡ ಅಷ್ಟೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ತಿದ್ದಾರೆ, ಯಾವುದ್ರ ಜೊತೆ ಏನು ತೊಗೊಳ್ಬೇಕಂತೇಳಿ. ಸೊ ಯೂಶಲಿ ಎಲ್ಲರೂ ಫಾರಿನ್ ಕಂಟ್ರೀಸ್ ಇದು ತುಂಬ ಚೆನ್ನಾಗಿ ನೋಡ್ತಾರೆ. ಸೊ ಏನೇನಂತ ಹೇಳಿದ್ರೆ ನಮ್ಮದು ಡಯಟ್ ಯಾವ ಥರ ಇದೆ ಅಂತೇಳಿ ಅವರು ನಾನ್ ವೆಜ್ ತಗೊಳ್ತಾರೆ. ಬಟ್ ನಾನ್ ವೆಜ್ ಜೊತೆಗೆ ಅವ್ರು ತಗೊಳ್ಳೋ ಕಾಂಬಿನೇಷನ್ಸ್ ಯಾವ್ದಂತ ಹೇಳಿದ್ರೆ ಯೂಶಲಿ ಫೈಬರ್ಸು.
ಫೈಬರ್
ನೀವೇ ನೋಡಿರ್ಬೋದು, ಅವ್ರದ್ದು ಇದರಲ್ಲಿ ಒಂದು ನಾನ್ ವೆಜ್ ಇದೆ ಏನಾದರೂ ಐಟಮ್ಸ್ ಇದ್ದರೆ ಅದ್ರ ಜೊತೆಗೆ ಅವ್ರದ್ದು ಸೊಪ್ಪು ತರಕಾರಿಗಳು, ಲೀಫಿ ವೆಜಿಟೇಬಲ್ಸು, ಬ್ರೊಕೋಲಿಸು ಎಲ್ಲ ಇರ್ತದೆ.
ಎಲ್ಲ, ಹೌದು, ವೆಜ್ಜಸ್ ಇರುತ್ತೆ. ಹೌದು,
ಬಟ್ ನಮ್ಮದ್ರಲ್ಲಿ ನೋಡಿದರೆ ನಮ್ಮದ್ರಲ್ಲಿ ತುಂಬ ಅನ್ನ, ತುಂಬ ರೈಸು, ಫುಲ್ ಮಾಂಸ, ಎಣ್ಣೆದಲ್ಲಿ ಇದು ಫುಲ್ ತೆಗ್ದಿರೋವಂಥದ್ದು.
ಫುಲ್ ಮಾಂಸ, ಚಿಕನ್ ಮಟನ್.
ಸೊ ಕಾಂಬಿನೇಷನ್ಸ್ ಕಂಪ್ಲೀಟಾಗಿ ರಾಂಗ್ ಇದೆ.
ಹಾ, ಸೊ ಕಾಂಬಿನೇಷನ್ ವೆರಿ ಇಂಪಾರ್ಟೆಂಟ್ ಅಂತ ಹೇಳ್ತೀರಿ.
ಸೊ ಮೇನಾಗಿ ತುಂಬ ತುಂಬ ಇಂಪಾರ್ಟೆಂಟು.
ಓಕೆ, ಸೊ ಈಗ ಪಿತ್ತಕ್ಕೂ ವಾತಕ್ಕೂ ಹಾಲು ಕಾರಣ ಅಲ್ಲ, ಅದು ತಪ್ಪು ಕಲ್ಪನೆ ಅಂತ ಡಾಕ್ಟರ್ಸ್ ಹೇಳ್ಬಿಟ್ರು. ಈಗ ಮತ್ತೊಬ್ರು ಅತಿಥಿ ನಮ್ಮ ಜೊತೆಗೆ ಜಾಯ್ನ್ ಆಗಿದ್ದಾರೆ, ಗೃಹಿಣಿ ಪದ್ಮಾ ಅವರು. ಪದ್ಮಾ ಅವರು ನಮಸ್ತೆ. ನಿಮ್ಮ ಮಾತು ಬಹಳ ಇಂಪಾರ್ಟೆಂಟ್.
ನಮಸ್ತೆ ಮ್ಯಾಮ್.
ಬೆಳಗ್ಗೆ ಎದ್ದು ಡೋರ್ ಓಪನ್ ಮಾಡಿದ್ರೆ ಹಾಲಿನ ಪ್ಯಾಕೆಟ್ ಮುಂದೆ ಇರುತ್ತೆ, ಹಾಲು ತಗೊಂಡು ಹೋಗ್ತೀರಾ, ಹಾಲು ಕಾಫಿ ಟೀ ಮಾಡ್ತೀವಿ, ಮಕ್ಳಿಗೆ ಒಂದು ಗ್ಲಾಸ್ ಹಾಲು ಬಿಸಿ ಮಾಡ್ತೀವಿ.
ಖಂಡಿತ. ಎಸ್. ಹೌದು.
ಬಟ್ ಹಾಲು ಡೇಂಜರ್ ಅಂದ್ರೆ ಒಪ್ಕೊಳ್ತೀರಾ?
ಇಲ್ಲ, ಸಾಧ್ಯನೇ ಇಲ್ಲ.
ಹಾಂ
ಯಾಕೆ ಅಂತಂದರೆ ಇವತ್ತಿನ ದಿನದ್ದೊಂದಲ್ಲ,
ಹಾಂ
ತಲತಲಾಂತರದಿಂದನೂ ಹಾಲು ಪ್ರತಿಯೊಬ್ಬರಿಗೂ ಅವಶ್ಯಕತೆ ಇದ್ದೇ ಇದೆ.
ಹ್ಞೂ
ಯಾಕೆಂದರೆ ಒಂದು ಪೂಜೆಯಿಂದ ಹಿಡಿದು ಒಂದು ಕಾರ್ಯಗಳು ಏನೇ ಮಾಡಬೇಕಾದ್ರೂ ಒಂದು ನಮಗೆ ಪ್ರೋಟೀನ್, ಡಿ ವಿಟಮಿನ್ ಸಿಗಬೇಕು ಅಂದರೂ ಕೂಡ ಪ್ರತಿಯೊಂದಕ್ಕೂ ಕೂಡ ನಮಗೆ ಹಾಲಿನ ಅವಶ್ಯಕತೆ ಇದೆ.
ಹ್ಞೂ ಹ್ಞೂ ಹಾಂ
ಹಾಲಿನಿಂದ ಉತ್ಪಾದನೆ ಆಗ್ತಕ್ಕಂಥ ಇವತ್ತು ಹಾಲಾಗಿರ್ಬೋದು, ಮೊಸರಾಗಿರ್ಬೋದು, ಹಾಗೇ ತುಪ್ಪ ಆಗಿರ್ಬೋದು, ಬೆಣ್ಣೆ ಆಗಿರ್ಬೋದು, ಮಜ್ಜಿಗೆ ಆಗಿರ್ಬೋದು, ಇದೆಲ್ಲ ಉತ್ಪನ್ನಗಳು ಆಗ್ತಿರ್ತಕ್ಕಂಥದ್ದು ಹಾಲಿನಿಂದ.
ಹ್ಞೂ ಹ್ಞೂ
ಹಾಲೇ ಬೇಡ ಅಂತ ಅಂದರೆ ಇವತ್ತು ಆ ಒಂದು ಉತ್ಪನ್ನದಿಂದ ಮಾರ್ಕೆಟಲ್ಲಿ ಸಾವಿರಾರು ರೀತಿಯಲ್ಲಿ ಒಂದು ಸ್ವೀಟ್ಸ್ ಆಗಿರ್ಬೋದು, ಬೇಕ್ರಿಗೆ ಸಂಬಂಧಪಟ್ಟಂಥ ಹಾಲಿಲ್ಲ, ಮೊಸರಿಲ್ಲ ಅಥವಾ ತುಪ್ಪ ಇಲ್ಲ ಅಂತಂದರೆ ಅಲ್ಲಿ ಬೇಕ್ರಿಲಿ ಆಗುವಂಥ ಯಾವುದೇ ಉತ್ಪನ್ನಗಳು ಆಗೋಕ್ಕೆ ಸಾಧ್ಯ ಇಲ್ಲ.
ಹೌದು.
ಆದರೆ ಜೊತೆಗೆ ಏನಾಗ್ತದೆ ಅಂತಂದರೆ ಇವತ್ತು ಡಾಕ್ಟರ್ಸೇ ಸಜೆಷನ್ ಕೊಡ್ತಾರೆ ಏನಂತ, ಜಾಯಿಂಟ್ ಪೇಯ್ನ್ ಇದೆ ಅಥವಾ ಬೋನ್ಸ್ ತುಂಬ ಇದಾಗ್ತಿದೆ ಅಂತಂದರೆ ನೀವು ನೈಟ್ ಒಂದು ಕಪ್ ಹಾಲು ತಗೊಳ್ಳಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಮ್. ಕರೆಕ್ಟ್. ಹ್ಮ್.
ಯಾಕೆಂದರೆ ಇವತ್ತಿಂದ ಒಂದು ದಿನಕ್ಕೆ ನಾವು ಥಿಂಕ್ ಮಾಡೋವಂಥದ್ದಲ್ಲ.
ಹ್ಮ್.
ಇವತ್ತು ಮಕ್ಕಳು ಬೆಳಿಬೇಕು ಅಂತಂದರೆ ತಾಯಿಗೆ ಹಾಲಿಲ್ಲ ಅಂತಂದರೆ ಹಸು ಹಾಲು ಕೊಟ್ಟು ಆ ಮಗುನ ಬೆಳೆಸ್ತಾರೆ.
ಹೌದು.
ಆ ಹಾಲು ಬೇಕೇ ಬೇಕು. ಒಂದು ಪೂಜೆ ಮಾಡಬೇಕು ಅಂದರೆ ಹಾಲು ಬೇಕು.
ಹ್ಮ್.
ಹಾಗೆ ಒಂದು ಪ್ರತಿ ಒಂದು ಸ್ವೀಟ್ಸ್ ಮಾಡಬೇಕು ಅಥವಾ ಬೇರೆ ಬೇರೆ ಒಂದು ಇದಕ್ಕೆ ಅಂತಂದರೆ ಹಾಲಿನ ಅವಶ್ಯಕತೆ ತುಂಬ ಇದೆ.
ಹಾಲು ಬೇಕು.
ಇವತ್ತು ಹಾಲೇ ಬೇಡ ಅಂತಂದರೆ ಮಾಂಸದಿಂದ ಏನು ಸಿಗ್ತಾ ಇದೆ?
ಹ್ಮ್. ಹ್ಮ್.
ಅದು ಡೇಂಜರಸ್ಸೇ. ಯಾಕೆಂದರೆ ಅದು ಅವರು ಪ್ರಮೋಟ್ ಮಾಡಲಿಕ್ಕೋಸ್ಕರ ಏನಾದರೂ ಮಟನ್ನು ಬೆಸ್ಟ್ ಅಂತ ಅಥವಾ ಚಿಕನ್ ಬೆಸ್ಟ್ ಅಂತ ಹೇಳ್ಬೋದೇನೋ, ಬಟ್ ನಾನು ಅದನ್ನು ಒಪ್ಕೊಳ್ಳಲ್ಲ.
ಹಾಂ, ಹೇಳಿರಬಹುದು ಅಂತ. ಹ್ಮ್.
ಅದು ವೀಕ್ಲಿ ಒನ್ಸ್ ಏನೋ ಅದು ಕಲ್ತ್ಕೊಂಡ್ಬಿಟ್ಟಿದ್ದೀವಲ್ಲ ಅಂತ ಹೇಳಿ ತಿನ್ನಬೇಕೇ ಹೊರತು ಅದರಿಂದ ನಮಗೇನು ಯಾವುದೇ ಅವಶ್ಯಕತೆ ಇಲ್ಲ.
ಹ್ಮ್.
ನಮಗೆ ಬೇಕಾಗಿರ್ತಕ್ಕಂಥದ್ದು ಹಾಲಿನ ಅವಶ್ಯಕತೆ ತುಂಬ ಇದೆ.
ಹ್ಮ್. ಹ್ಮ್.
ಅದನ್ನು ನಾವು ಯಾವುದೇ ಕಾರಣಕ್ಕೂ ಬೇಡ ಅಂತ ನಾವು ದೂರ ತಳ್ಳಲಿಕ್ಕಾಗಲ್ಲ. ಈಗ ಮಟನಿಂದ ಏನಾಗ್ತದೆ, ಬ್ಲಡ್ ಪ್ರೆಷರ್ ಆಗುತ್ತೆ, ಕ್ಯಾನ್ಸರ್ ಶುರುವಾಗುತ್ತೆ, ಅದ್ರ ಜೊತೆಗೆ ನಮ್ಮ ಹಾರ್ಟ್ ಡಿಸೀಸ್ ಆಗಿರ್ಬೋದು ಅಥವಾ ಈ ರೀತಿ ಎಲ್ಲ ರೀತಿಯಾದ ಒಂದು ಪ್ರಾಬ್ಲಮ್ಸ್ ಅದರಲ್ಲಿ ಇದೆ ಅಂತ ಅಂದಾಗ ನಾವು ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳಿಕ್ಕೆ ಹಾಲಿನಿಂದ ಇಲ್ಲ.
ಹಾಂ. ಹ್ಮ್. ಮಾಂಸದಿಂದಲೇ ಪ್ರಾಬ್ಲಮ್ ಇದೆ, ಹಾಲಿನಿಂದಲ್ಲ ಅಂತ ತಾವು ಹೇಳ್ತಾ ಇದ್ದೀರಾ.
ಹಾಲು ಯಾಕೆಂದರೆ ನಾವು ಹೇಳ್ತೀವಲ್ಲ, ಮಗುವಿಂದ ಒಂದು ವೃದ್ಧರವರೆಗೂ ಹಾಲಿನ ಅವಶ್ಯಕತೆ ಇದೆ.
ಓಕೆ. ಓಕೆ. ಹ್ಮ್. ಹೌದು.
ಮನೆ ಬಾಗಿಲು ಓಪನ್ ಆಗಿದ ತಕ್ಷಣ ತನ್ನ ಹೆಂಡತಿ ಹೇಳ್ತಕ್ಕಂಥದ್ದು ಏನಂದರೆ, ರೀ ಹಾಲು ತೊಗೊಂಬನ್ನಿ, ಮೊಸರು ತೊಗೊಂಡು ಬನ್ನಿ ಅಂತ ಹೇಳ್ತಾರೆ. ಯಾಕೆ ಅಂತಂದರೆ ಮನೆಯಲ್ಲಿ ಹಾಲು ಇರಲೇಬೇಕು.
ಹಾಂ,
ಪ್ರತಿಯೊಂದು ಗೆಸ್ಟ್ ಮನೆಗೆ ಬಂತು ಅಂದರೆ ಕಾಫಿ, ಟೀ ಅಥವಾ ಹಾಲು. ಬೆಳಗ್ಗೆ ಎದ್ರೆ ಬೂಸ್ಟ್ ಆಗಿರ್ಬೋದು, ಹಾರ್ಲಿಕ್ಸ್ ಆಗಿರ್ಬೋದು, ಕಾಫಿ ಆಗಿರ್ಬೋದು, ಟೀ ಆಗಿರ್ಬೋದು.
ಅದು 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 ಡೇಂಜರ್ ಅಂತಿದ್ದಾರೆ. ಪಕ್ಕದಲ್ಲಿ ಡಾಕ್ಟರ್ ಅಭಿ ಅವ್ರು ಕೂತ್ಕೊಂಡಿದ್ರು.
ನೋ ನೋ, ಯಾಕೆ ಅಂತಂದರೆ ಇದು ನಾವು
ಯಾಕೆ ಅದ್ರಲ್ಲಿ ಮಿಕ್ಸ್ ಮಾಡೋ ಕಂಟೆಂಟ್ ವೆರಿ ಡೇಂಜರಸ್ ಅಂತ.
ಅಂದರೆ ಅದರಲ್ಲಿ ಏನಾದರೂ ಮಿಸ್ಟೇಕ್ಸ್ ಇದ್ದರೂ ಇರ್ಬೋದು, ಟೀನಲ್ಲಿ ಇದರಲ್ಲೆಲ್ಲ ಇರ್ಬೋದು.
ಹಾ.
ಯಾಕೆಂದರೆ ಪಿತ್ತ ವಾತ ಇದೆಲ್ಲ ಆಗುತ್ತೆ ಅಂತಂದರೆ ಆ ಒಂದು ಕಾಫಿ ಟೀ ಏನು ನಾವು ಯೂಸ್ ಮಾಡ್ತೀವಿ ಅದರಿಂದ ಇರ್ಬೋದು. ಬಟ್ ಹಾಲಿಂದ ಮಾತ್ರ ಯಾವುದೇ ಕಾರಣಕ್ಕೂ ಮಿಸ್ಟೇಕ್ಸ್ ಇಲ್ಲ. ಯಾಕೆ ಅಂತಂದರೆ ಅದು ಒಂದು ನಮಗೆ ಸಂಜೀವಿನಿ ಇದ್ದ ಹಾಗೆ, ಒಂದು ಜೀವ ಉಳಿಸ್ತಕ್ಕಂಥ ಹಾಲಿನ ಒಂದು ಅಂಶವನ್ನು ನಾವು ಯಾವುದೇ ಕಾರಣಕ್ಕೂ ಇವತ್ತಲ್ಲ, ಇನ್ನು ನಾವು ಸಾವಿರಾರು ವರ್ಷಗಳು ಕಳೆದ್ರೂ ಕೂಡ ನಾವು ಆ ಗೋಮಾತೆನ ನಾವು ಮರೆಯೋ ಹಾಗಿಲ್ಲ.
ಎಸ್. ಓಕೆ.
ಗೋಮಾತೆ ಕೊಡೋ ಅಂಥ ಹಸುವಿನ ಹಾಲಾಗಿರ್ಬೋದು, ನಾವು ಈಗ ತಗೊಳ್ತಕ್ಕಂಥ ಹಾಲುಗಳಾಗಿರ್ಬೋದು, ಅದನ್ನು ಯಾವುದೇ ರೀತಿ ನಾವು ಧಿಕ್ಕರಿಸೋ ಹಾಗಿಲ್ಲ.
ಎಸ್. ಹಾಂ.
ಅದರಿಂದ ನಮಗೆ ಸಾಕಷ್ಟು ಒಂದು ಬಾಡಿಗೆ ಒಂದು ಸ್ಟ್ರೆಂತು ನಮಗೆ ಒಂದು ಹಾಲಿನಿಂದ.
ಎಸ್. ಹಾಂ, ಹಾಲಿದ್ರೆ ಅಂತ. ಓಕೆ ಡಾಕ್ಟರ್,
ಒಪ್ಪುವಂಥ ಮಾತು ಅಮ್ಮ ಅವ್ರು ಹೇಳಿದ್ದು. ಯಾಕಂದರೆ ವೈದ್ಯರ ಪ್ರಿಸ್ಕ್ರಿಪ್ಷನ್ ಅವಾಗಲೇ ಹೇಳ್ತೀವಮ್ಮ, ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ
ಹಾಂ, ಹಾಲು ಅನ್ನ ವೈದ್ಯ ಹೇಳಿದ್ದು.
ವೈದ್ಯ ಹೇಳಿದ್ದು ಹಾಲು ಅನ್ನ.
ಹೇಳಿದ್ದು ಹಾಲು ಅನ್ನ ಅಂತ ಈ ಮಾತುಗಳೆಲ್ಲ ಅದಕ್ಕೆ ಬಂದ.
ಎಸ್.
ಒಂದು ಫ್ಯಾಟಿ ಲಿವರ್ ಬಗ್ಗೆ ಒಂದೇ ಒಂದು ಕ್ಲಾರಿಫಿಕೇಷನ್ನು.
ಹಾಂ.
ಹಾಲಿನಿಂದ ಫ್ಯಾಟಿ ಲಿವರ್ ನೋಡಿಮ್ಮ, ಈಚೀಚೆಗೆ ನಾನು ಯಾವುದೇ ಸ್ಕ್ಯಾನಿಂಗ್ ಕಳಿಸ್ಲಿ ಫ್ಯಾಟಿ ಲಿವರ್ ಅಂತ ಕೊಟ್ಟೇ ಕೊಡ್ತಾರೆ.
ಓಕೆ.
ಇಟ್ Is generalise ಆಗ್ಬಿಟ್ಟಿದೆ.
ಹೌದು. ಹೌದು.
ತುಂಬ ಜನಕ್ಕೆ ಇವತ್ತು ಫ್ಯಾಟಿ ಲಿವರ್ ಅಂದರೆ ಭಯ ಬರ್ತಾರೆ. ನಾನು ಒಂದು ಕ್ಲಾರಿಫಿಕೇಷನ್ ಕೊಡ್ತೀನಿ, fatty liver is not a disease.
ಹಾಂ ಹಾಂ.
ಅದು ಏನು ಇವಾಗ ಯಾವ ಮಟ್ಟಕ್ಕೆ ಹೋಗ್ಬಿಟ್ಟಿದ್ದಾರೆ, ಫೈಬ್ರೋ ಸ್ಕ್ಯಾನ್ ಅಂತ ಬೇರೆ ಮಾಡ್ತಾರೆ.
ಹೌದು.
ಫ್ಯಾಟಿ ಲಿವರ್ ಇದ್ದರೆ ಮೂರು ಗಮನದಲ್ಲಿ ಇಟ್ಕೋ. If you are a diabetic, ಡಯಾಬಿಟಿಸನ್ನು control ಮಾಡ್ಕೊಳ್ಳಿ. ಎರಡನೇದು, if you are alcoholic, ಬಿಟ್ಬಿಡಿ. ಮೂರನೇದು ಫ್ಯಾಟಿ ಲಿವರು, ನೀವು ದಪ್ಪ ಇದ್ದರೆ ನೀವು ಹೆಂಗೆ ಫ್ಯಾಟಿ ಇರ್ತಾರೋ ನಿಮ್ಮ ಲಿವರು ಹಂಗೆ ಫ್ಯಾಟಿ ಇರುತ್ತೆ. Fatty liver is not a pre cancerous condition.
Okay.
Definitely ಹಾಲಿಗೂ fatty ಲಿವರ್ಗೂ ಸಂಬಂಧ ಇಲ್ಲ. ಅದರಿಂದ ಫ್ಯಾಟಿ ಲಿವರ್ ಬಗ್ಗೆ ತುಂಬ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ.
ಜನ ಸುಮ್ಮನೆ ಭಯ ಪಡ್ಕೊಳ್ಳೋದು ಜಾಸ್ತಿ ಬಿಟ್ಟರೆ ಅದರಿಂದ ಏನು ತೊಂದರೆ ಇಲ್ಲ.
ಹಾಂ ಹೌದು, ಜಾಸ್ತಿ ಆಗ್ಬಿಟ್ಟಿದೆ ಈಚೀಚೆಗೆ. ಸರ್ ನನಗೆ ಫ್ಯಾಟಿ ಲಿವರ್ ಅಂತ ಕೊಟ್ಟಿದ್ದಾರೆ ಅಂತ ಹಂಗೆ.
ಫ್ಯಾಟಿ ಲಿವರ್.
ಸ್ವಲ್ಪ ಕಾಳಜಿ ಇಂಪಾರ್ಟೆಂಟ್ ಅಂತ. ಒಬ್ರು ಕಾಲರ್ ರೆಡಿ ಇದ್ದಾರೆ, ಮೋಹನ್ ಹೊಸಕೋಟೆ ಅಂತ. ಮೋಹನ್ ಸರ್ ನಮಸ್ತೆ. ಮೋಹನ್ ಸರ್ ನಮಸ್ತೆ, ನನ್ನ ಧ್ವನಿ ಕೇಳಿಸ್ತಿದೆಯಾ ತಮಗೆ? ಓಕೆ, ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ. ಡಾಕ್ಟರ್, ಇನ್ನೊಂದು ವಿಚಾರ, ಚಿಕ್ಕ ಮಕ್ಕಳಲ್ಲಿ ಡೈಜೆಷನ್ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ, ಅದು ಹಾಲಿನಿಂದಲೇ ಅನ್ನುವಂತಹ ವಿಚಾರಗಳು ಕೂಡ ಮುನ್ನೆಲೆಗೆ ಬರ್ತಾ ಇದೆ. ಮಕ್ಕಳಲ್ಲಿ ಕಫ ಆಗೋದಕ್ಕೂ ಹಾಲು ಕಾರಣ, ಮಕ್ಕಳ ಹಾಲಿಗೆ ಜಾಸ್ತಿ ಕೊಟ್ಟರೆ ಅದಕ್ಕೆ ಡೈಜೆಷನ್ ಮಾಡ್ಕೊಳ್ಳೋಕೆ ಶಕ್ತಿ ಇರಲ್ಲ ಅಂತ ಕಾರಣ ಏನು ಅಂತ?
ಅಲ್ಲಮ್ಮ, ಅದು ಒಂದು ಎನ್ಸೈಮ್ ಇರುತ್ತೆ.
ಹಾಂ ಹಾಂ
ಹಾಲನ್ನು ಡೈಜೆಸ್ಟ್ ಮಾಡಬೇಕಾದ್ರೆ ಲ್ಯಾಕ್ಟೋಸ್, ಅದು ಪ್ರೋಟೀನು.
ಹೌದು.
ಸೊ ಆ ಎನ್ಸೈಮು ಕೆಲವು ಮಕ್ಕಳಲ್ಲಿ ಇರಲ್ಲ. ನಾನು ಭಾಳ ಕಡಿಮೆ ಅಂದ್ಕೊಂಡಿದ್ದೆ, ಬಟ್ ಈಚೀಚೆ ಸ್ಟಡಿ ಪ್ರಕಾರ 65% ಆಫ್ ಹ್ಯೂಮನ್ ಪಾಪ್ಯುಲೇಷನ್ನು ಆ ಲ್ಯಾಕ್ಟೋಸ್ ಇಂಟಾಲರೆನ್ಸ್ ಎಲ್ಲರಿಗೂ ಕಂಪೇರ್ ಮಾಡಿದರೆ.
ಅಂದ್ರೆ ಮಕ್ಕಳ ಜೊತೆಗೆ ದೊಡ್ಡವರು ಎಲ್ಲರನ್ನ ಕಂಪೇರ್ ಮಾಡಿ. ಓಕೆ, ಎಲ್ಲರಿಗೂ. ಹ್ಮ್.
ಸೊ ಅದಿರೋ ಮಕ್ಕಳಿಗೆ ಕೊಡಬೇಡಿ ಅಂತ ಹೇಳ್ತೀವಿ ಅಷ್ಟೇ. ಅದನ್ನು ಅಬ್ಸರ್ವ್ ಭಾಳ ಸಾರಿ ತಾಯಿ ಕರ್ಕೊಂಬರ್ತಾರೆ ನಮಗೂ.
ಓಕೆ.
ಇನ್ನೊಂದು ಏನಾಗಿದೆ, ಈ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಗೂ ಮಿಲ್ಕ್ ಇಂಟಾಲರೆನ್ಸ್ಗೂ ಡಿಫ್ರೆನ್ಸ್ ಗೊತ್ತಾಗಲ್ಲ.
ಓಕೆ.
ಒಂದೊಂದು ಸಾರಿ ನಾವಂತೀವಿ ಬ್ಲೋಟಿಂಗ್ ಆಗುತ್ತೆ, ಮಗ ಅಳುತ್ತೆ, ಕ್ರ್ಯಾಂಪ್ಸ್ ಬರುತ್ತೆ ಡಾಕ್ಟ್ರೇ, ಲೂಸ್ ಮೋಷನ್ ಆಗುತ್ತೆ, ಡೈಜೆಷನ್ ಆಗದಿದ್ದಾಗೆ ಲೂಸ್ ಮೋಷನ್ ಆಗುತ್ತೆ. ಬಟ್ ಈ ಒನ್ ಆಫ್ the reason ಆ ಎನ್ಸೈಮ್ ಯಾವಾಗ ಇರಲ್ವೋ, ಸೊ ಅದರಲ್ಲಿ ಇದೊಂದು ಪ್ರಾಬ್ಲಮ್ ಇಂಡೈಜೆಷನ್ ಆಗೋ ಪಾಸಿಬಿಲಿಟಿ ಇರುತ್ತೆ.
ಓಕೆ. ಡಾಕ್ಟರ್ ಅಭಿ ಅವರೇ, ಈಗ ಹಾಲು ಮಾಂಸ ತಿಂದರೆ ಕೊಬ್ಬಿನಾಂಶ ಇರುತ್ತೆ, ಅದು ಲಿಮಿಟಲ್ಲಿ ತಗೊಳ್ಳಿ ಅಂತ ನೀವು ಹೇಳ್ತಾ ಇದ್ದೀರಿ, ಡಾಕ್ಟರ್ ಹೇಳ್ತಾ ಇದ್ದೀರಿ. ಬಟ್ ಈಗ ಕೊಬ್ಬಿನಾಂಶ ಬರೋದಕ್ಕೆ ಜಸ್ಟ್ ಇವೆರಡೇ ಕಾರಣನಾ ಅಥವಾ ಬೇರೆ ಏನಾದರೂ ಕಾರಣನಾ? ಕೊಬ್ಬಿನಾಂಶದಿಂದ ಈಗ ಹೃದಯಾಘಾತ ಆಗುತ್ತೆ, ನಿದ್ರೆ ಸರಿಯಾಗಿ ಬರಲ್ಲ, ಬೇರೆ ಬೇರೆ ರೀತಿಯ ಆರೋಗ್ಯ ಸಮಸ್ಯೆಗಳು ಎದುರಾಗ್ತಾ ಇದೆ ಅಂತ. ಈಗ ಅತಿ ಹೆಚ್ಚಿನ ಹೃದಯಾಘಾತ ಆಗೋದಕ್ಕೂ ಕೂಡ ಹೈಯೆಸ್ಟ್ ಫ್ಯಾಟ್ ಇರೋರಲ್ಲೇ ಅದು ಕಾಣಿಸ್ತಾ ಇದೆ ಅನ್ನುವಂಥ ವಿಚಾರಗಳು ಮುನ್ನೆಲೆಗೆ ಬರುತ್ತೆ. ಏನು ಹೇಳ್ತೀರಿ ಇದ್ರ ಬಗ್ಗೆ?
ಸೊ ಫ್ಯಾಟು ಇಂದ ಖಾಲಿ ಹಾಲಿಂದ ಅಥವಾ ಮಾಂಸದಿಂದ ಮಾತ್ರ ಅಂತ ನಾನು ಹೇಳ್ತಾ ಇಲ್ಲ. ನಾನು ಮೇನಾಗಿ ಅವಾಗಿಂದ ಏನು ಒತ್ತೊತ್ತು ಹೇಳ್ತಾ ಇದ್ದೆ ಅಂದರೆ ಫಿಸಿಕಲ್ ಆ್ಯಕ್ಟಿವಿಟೀಸ್.
ಹಾಂ
ಫಿಸಿಕಲ್ ಆ್ಯಕ್ಟಿವಿಟೀಸ್ ಯಾರು ಮಾಡ್ತಾ ಇಲ್ಲ, ಪ್ರಾಪರ್ ವಾಟರ್ ಇಂಟೇಕ್ ಮಾಡ್ತಾ ಇಲ್ಲ.
ಓಕೆ.
ಅಟ್ಲೀಸ್ಟ್ ಕೆಲವರು ಹೇಳ್ತಾರೆ ಸರ್, ನಾವು ಸರ್ ಕೂಡ ಹೇಳಿದರು ಅಟ್ಲೀಸ್ಟ್ ವಾಟರ್ನ ಅವಾಗ ತೊಗೊಳ್ಬೇಕಂತಿಲ್ಲ, ಅಟ್ಲೀಸ್ಟು ಊಟದ ಮಧ್ಯದಲ್ಲಿ ತೊಗೊಂಡು ತೊಂದರೆ ಇಲ್ಲ ಅಂತ.
ಹಾಂ
ಎಷ್ಟೆಲ್ಲ ಮಾಡೋ ಜನ ತೊಗೊಳ್ಳೋದೇ ಇಲ್ಲಲ್ಲ ಸರ್, ಅದೇ ದೊಡ್ಡ ಪ್ರಾಬ್ಲಮ್. ಜನ ಪ್ರಾಪರಾಗಿ ವಾಟರ್ ಇಂಟೇಕ್ ಮಾಡೋದು ಮಾಡ್ತಾ ಇಲ್ಲ.
ಹಾಂ
ಏನಂತ ಹೇಳಿದ್ರೆ ಪ್ರಾಪರ್ ಫಿಸಿಕಲ್ ಆ್ಯಕ್ಟಿವಿಟೀಸ್ ಕೂಡ ಮಾಡ್ತಾ ಇಲ್ಲ. ಸೊ ಮತ್ತು ಇನ್ನೊಂದು ನಾವು ಫ್ಯಾಟು ಅಂತೆಲ್ಲ ಹೇಳಿದ್ವಿ, ಸೊ ಮಿಲ್ಕಿದ ಬಗ್ಗೆ ಇಷ್ಟೊಂದು ಹೇಳಿದ್ವಿ.
ಕರೆಕ್ಟ್. ಹಾಂ
ಸೊ ಒಂದು ನೋಡಿದರೆ, ಸೊ ಹಾಲಿಂದ ಒರಿಜಿನ್ ಎಲ್ಲಿಂದ, ಈಗ ನಾರ್ಮಲ್ ಆಗಿ ಸೊ ಹಾಲಿನ ದೇಶೀಯ ತಳಿಯಿಂದ ನಾವು ಎಲ್ಲಿಂದ ಬರ್ತಾ ಇದೆ ಅಂತ ಹಾಲಿದ್ದೊಂದು ಒರಿಜಿನ್ ನಾವು ಹೇಳ್ಬೋದು. ಸೊ ಒಂದು ನೋಡಿ ಎಲ್ಲಿಂದ ನಮಗೆ ಅಲ್ಲಿ ಹಾಲಿದ್ದಾಗಲಿ ಇಲ್ಲ ಮಾಂಸದಿಂದ ಎಲ್ಲಿಂದ ನಮಗೆ ಅಲ್ಲಿ ಟಾಕ್ಸಿಸಿಟಿ ಶುರುವಾಗುತ್ತೆ ಇಲ್ಲ ಅಂತಂದರೆ ಬಾಡಿಯಲ್ಲಿ ಟಾಕ್ಸಿಕ್ಕು ಎಳ್ಕೊಳ್ಳುವಂಥ ಶುರುವಾಗುತ್ತೆ ಅಂತ ಹೇಳಿದರೆ ನೋಡಿ, ನಾರ್ಮಲ್ ಆಗಿ ಒಬ್ಬರು ರೈತರು ಹಾಲು ಮಾರ್ತಾ ಇದ್ದಾರೆ ಅಂತ ಅಂದ್ಕೊಂಡ್ರೆ, ಸೊ ಯೂಶಲಿ ಅವ್ರು ಏನು ಮಾಡ್ತಾರೆ ಅಂದರೆ, ಅವರು ಈಗ ತಳಿ ಏನಂತಾರೆ, ಜನರಿಗೂ ಲಾಭ ಬೇಕು, ಎಲ್ಲರೂ ಫೈನಾನ್ಷಿಯಲಿ ಎಲ್ಲರಿಗೂ ಮುಂದೆ ಬರಬೇಕು.
ಹೌದು.
ಅಲ್ಲಿ ಅವರು ದೇಶೀಯ ತಳಿ ಬದಲು ಇಲ್ಲಾಂದರೆ ಪ್ರಾಪರ್ ತಳಿ ಬದಲು ಅವರು ಹೈಬ್ರಿಡ್ ತಳಿಗೆ ಹೋಗ್ತಾ ಇದ್ದಾರೆ ಒಂದು ಕೇಸ್ ಅಲ್ಲಿಂದ.
ಓಕೆ, ಹಾಂ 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 ಹಾಂ.
ಸೊ ನೆಕ್ಸ್ಟು ಅವರು ಇದು ಮಾಡುವಂಥದ್ದು, ಸೊ ನೆಕ್ಸ್ಟು ಜನರಿ ಇದು ನಾರ್ಮಲ್ ಆಗಿ ಹಸಿ ದನಕ್ಕೆ ಹುಲ್ಲು ಜೊತೆ ಮಾತ್ರ ಹಾಕ್ತಾ ಇಲ್ಲ, ಈಗ ಕೆಲವೊಂದು ಬರ್ತಾ ಇದೆ, ಹಿಂಡಿಗಳು ಬರ್ತಾ ಇದೆ.
ಹ್ಞೂ.
ಸೊ ಅದರಲ್ಲಿ ಖನಿಜಾಂಶ, ಖನಿಜ ಲವಣಗಳು ಜಾಸ್ತಿ ಇದೆ ಅಂತೇಳಿ ಅದಕ್ಕೆ, ಸೊ ಅದಕ್ಕೆ ಬರುವಂಥ ಆ್ಯಡ್ ಮಾಡುವಂತಹ ಕೆಮಿಕಲ್ಸ್ಗಳು ಅಲ್ಲಿ ಎರಡನೇ ವಿಷಯ. ಮತ್ತು ಮೂರನೇ ವಿಷಯ ಬಂದು, ನಾವು ಹಾಲನ್ನು ತೆಗೆದು ನಾವು ಪ್ಯಾಶ್ಚರೈಸೇಷನ್ಸ್ ಅಂತ ಏನು ಇಲ್ಲಿ KMF ಆಗಲಿ ಏನಲ್ಲಿ ಹಾಲಿನ ಒಕ್ಕೂಟದಲ್ಲಿ ಮಾಡ್ತಾ ಇದ್ದಾರೆ. ಸೊ ಅಲ್ಲಿ ಬಂದಾಗ ನೋಡಿ, ಒಂದು ಹಾಲಿಗೆ ಈಸ್ಟ್ರೋಜನ್ ಕಂಟೆಂಟ್ಸು ಜಾಸ್ತಿ ಬೀಳ್ತಾ ಇದೆ. ಸೊ ಒಂದು ಮನೆಯ ದನಕ್ಕೆ ಇನ್ನೊಂದು ಮನೆಯ ದನಕ್ಕೆ ಕಂಪ್ಲೀಟ್ ಬರೋ ಈಸ್ಟ್ರೋಜನ್ ಕಂಟೆಂಟ್ ನೋಡಿದರೆ ಅದರಲ್ಲಿ ವೇರಿಯೇಷನ್ಸ್ ತುಂಬ ತುಂಬ ಇದೆ.
ವೇರಿಯೇಷನ್ಸ್ ಇರುತ್ತೆ.
ಇದೆಲ್ಲ ಬಂದು ಬೀಳೋದು ಒಂದೇ ಪಾತ್ರೆಗೆ.
ಹಾಂ ಹಾಂ.
ಸೊ ಅಲ್ಲಿಂದ ಮಾಡಿ ಪ್ಯಾಶ್ಚರೈಸೇಷನ್ಸ್ ಮಾಡಿ ಪ್ಯಾಕೆಟಿಗೆ ಬಂದು ಇಲ್ಲಿ ಬರುವಾಗ, ಸೊ ಆ ಪ್ಯಾಕೆಟಲ್ಲಿ ಬಂದ ಹಾಲಿಗಿರುವ ಗುಣ ಎಷ್ಟೋ ಹೋಯಿತು, ಎಷ್ಟೋ ಒಂದು ಕಡೆ ಈಸ್ಟ್ರೋಜನ್ಸ್ ಜಾಸ್ತಿ ಹೋಯಿತು. ಈ ಈಸ್ಟ್ರೋಜನ್ ಜಾಸ್ತಿ ಹೋಗೋದ್ರಿಂದ ಬಾಡಿಯಲ್ಲಿ ಫೀಮೇಲ್ಸಿಗೆ ಆಗುವಂಥ ಹಾರ್ಮೋನ್ ಇಂಬ್ಯಾಲೆನ್ಸು, ಮೇಲಿಗಾಗುವಂಥ ಹಾರ್ಮೋನ್ ಇಂಬ್ಯಾಲೆನ್ಸು, ಇದೆಲ್ಲ ತುಂಬ ಆ್ಯಕ್ಚುಲಿ ಬಾಡಿ ಮೇಲೆ ಪರಿಣಾಮ ಬೀಳುವಂಥದ್ದು.
ಪರಿಣಾಮ ಬೀರುತ್ತೆ ಅಂತ. Okay doctor.
So.